Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಒಂದು ಸ್ಪೆಷಲ್ ಆದಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಏನಂದರೆ ಮೆಂತೆ ಕಾಳು ಮತ್ತು ಅಕ್ಕಿಯಿಂದ ಮಾಡಿದಂಥ ಪಾಯಸ. ಇದು ತುಂಬಾ ಟೇಸ್ಟಿಯಾಗಿದೆ. ಇಷ್ಟು ಒಂದು ಸಲ ನಾವು ಮಾಡಿದರೆ ಮತ್ತೆ ಮತ್ತೆ ತಿನ್ನಬೇಕನ್ಸುತ್ತೆ. ಈಗ ನೋಡಿ, 1 ಟೇಬಲ್ ಸ್ಪೂನಷ್ಟು ಮೆಂತೆ, ಒಂದು ಸಣ್ಣ ಲೋಟದಷ್ಟು ಅಕ್ಕಿಯನ್ನು ತಗೊಂಡು ಅದನ್ನು ನೆನೆಸಿ ಇಟ್ಟಿದ್ದೆ. ರಾತ್ರಿನೇ ನೆನೆಸಿಡಬೇಕು ಬೆಳಗ್ಗೆ ಮಾಡಲಿಕ್ಕಿದ್ರೆ, ಇಲ್ಲಾಂದರೆ ಒಂದು 2-3 ಗಂಟೆ ನೆನೆಸಿಟ್ಟರೆ ಸಾಕು. ಆಮೇಲೆ ಅದನ್ನು ಕುಕ್ಕರಲ್ಲಿ ಒಂದು 4 ವಿಸಿಲ್ ಬರೆಸ್ಬೇಕು. ಸ್ವಲ್ಪ ಉಪ್ಪು ಹಾಕಿ ಈ ಥರ ಕುಕ್ಕರಲ್ಲಿ ಈ ಥರ ಒಂದು 4 ವಿಸಿಲ್ ಬರೆಸಿ ಆದಮೇಲೆ ಈಗ ಅದನ್ನು ಸ್ಲೋ ಫ್ಲೇಮಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಬೆಲ್ಲ, ನಮಗೆ ಸ್ವೀಟ್ ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಹಾಕ್ಕೊಳ್ಬೋದು. ಈಗ ನಾನು ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ಹಾಕಿದ್ದೀನಿ, ಒಂದು ಸಣ್ಣ ಲೋಟದಷ್ಟು ಅಕ್ಕಿ. ಈಗ ಅದು ಬೆಲ್ಲ ಕರಗೋರಿಗೆ ಸ್ಲೋ ಫ್ಲೇಮಲ್ಲೇ ಇಡೋಣ. ಹಾಗೆಯೇ ಅಷ್ಟರವರೆಗೆ ನಾವು ತೆಂಗಿನಕಾಯಿ ನೀರು ಮಾಡಿ ಇದನ್ನು ರುಬ್ಬಿ ಹಾಕಬೇಕು ಅದಕ್ಕೆ. ಈಗ ಫಸ್ಟ್ ತೆಂಗಿನಕಾಯಿ ಒಡ್ಕೊಂಡು ಅದನ್ನೆಲ್ಲ ಒಳಗಿಂದ ಕೊಬ್ಬರಿ ತಕ್ಕೊಳ್ಳೋಣ. ತಕ್ಕೊಂಡು ಇದನ್ನು ಸಣ್ಣ ಸಣ್ಣದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮೆಂತ್ಯ ಹಾಕಿರೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಾಗಿರುತ್ತೆ. ಟೇಸ್ಟು ಕೂಡ ಇಷ್ಟು ಚೆನ್ನಾಗಿದೆ, ನಾವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕಂತ ಅನಿಸುತ್ತೆ. ಈಗ ನಾವು ತೆಂಗಿನಕಾಯಿಯನ್ನು ಈ ಥರ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು 2-3 ಏಲಕ್ಕಿ ಹಾಕ್ಕೊಳ್ಳೋಣ. ಇದನ್ನು ತುಂಬ ನುಣ್ಣಗೆ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡಾದಮೇಲೆ ಈಗ ನೋಡಿ, ನಾವು ಬೆಲ್ಲ ಮತ್ತು ಹಾಕಿಟ್ಟಿದ್ವಲ್ಲ ಅಕ್ಕಿಗೆ ಮಿಕ್ಸ್ ಮಾಡಿ ಅದಕ್ಕೇ ಫುಲ್ಲು ಈ ಥರ ಹಾಕಿಬಿಡಬೇಕು. ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆಂದ ಮಾಡಿ. ಮತ್ತು ನಮಗೆ ನೀರು ಬೇಕಿದ್ದರೆ ಅದಕ್ಕೆ ನಾವು ರುಬ್ಬಿರುವ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಫುಲ್ ಈ ಥರ ಮಾಡಿ ಹಾಕ್ಕೊಳ್ಳೋಣ. ನಮಗೆ ಸ್ವಲ್ಪ ಗಟ್ಟಿ ಬೇಕಂದರೆ ಅಷ್ಟೇ ಬಿಡ್ಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಬೇಕಂದರೆ ಇನ್ನೂ ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೊಳ್ಬೋದು. ಈ ಥರ ಹಾಕ್ಕೊಂಡು ಚೆಂದ ಮಾಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ಸ್ವಲ್ಪ ಗಸಗಸೆ ಇದು ಮೇಲೆ ಬೇಕಂದರೆ ಮನೆಯಲ್ಲಿದ್ದರೆ ಹಾಕ್ಬೋದು, ಇಲ್ಲ ಅಂದ್ರೂ ಪರವಾಗಿಲ್ಲ. ಏಲಕ್ಕಿ ಹಾಕಿರ್ತೀವಿ ಸಾಕು, ಬೇರೆ ಏನು ಹಾಕಬೇಕಂತೇನಿಲ್ಲ, ಇದ್ದರೆ ಹಾಕ್ಕೊಳ್ಬೋದು ಅಷ್ಟೇ. ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಸಣ್ಣ ತುಪ್ಪದ್ದು ಒಗ್ಗರಣೆ ಕೊಡೋಣ. ಈಗ ಒಂದು ಒಗ್ಗರಣೆ ಬೌಲಲ್ಲಿ ತುಪ್ಪ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದಕ್ಕೆ ಗೋಡಂಬಿಯನ್ನು ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಈ ಥರ ಅದರ ಮೇಲೆ ಹಾಕಿಬಿಡೋಣ. ಇಷ್ಟು ಹಾಕಿದರೆ ಮುಗೀತಿದ್ರ ಕೆಲಸ. ಇದು ಟೇಸ್ಟ್ ಇಷ್ಟು ಚೆನ್ನಾಗಿರುತ್ತೆ. 1-2 ದಿನ ಇಟ್ಟರೂ ಕೂಡ ಯಾವುದೇ ರೀತಿಯ ಟೇಸ್ಟ್ ಬದಲಾಗಲ್ಲ, ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಈಗ ಇವತ್ತು ನಾವು ಮಾಡಿದರೆ ನಾಳೆ ತಿನ್ನುವಾಗ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅಷ್ಟು ಟೇಸ್ಟಿಯಾಗಿದೆ, ಹೆಲ್ದಿ ಕೂಡ ಇದು, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಹಾಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. Thank you for watching.